ಅಗ್ನಿವರ್ಮನ ಮಾತುಗಳನ್ನ ಕೇಳಿ ರಚಿತಾ ತುಂಬ ಗಾಬರಿ ಆಗ್ತಾಳೆ. ಅವಳಿಗೆ ಅಷ್ಟೇ ಕೋಪ ಕೂಡ ಬರುತ್ತೆ. ಆದರೆ ಅವಳು ಏನೂ ಹೇಳದೆ ಸುಮ್ಮನೆ ತಲೆ ತಗ್ಗಿಸ್ಕೊಳ್ತಾಳೆ. ಅಷ್ಟರಲ್ಲಿ ಅಗ್ನಿವರ್ಮನ ಫೋನ್ ಬಾರಿಸುತ್ತೆ. ನಂಬರ್ ನೋಡಿ ಅವನು ಸ್ವಲ್ಪ ದೂರ ಹೋಗಿ ಫೋನ್ ರಿಸೀವ್ ಮಾಡ್ತಾನೆ. ಫೋನಿಂದ ಆ ಕಡೆಯಿಂದ ಶಾಂತವಾಗಿದ್ದರೂ ಬೆದರಿಕೆಯಿಂದ ಕೂಡಿದ ಧ್ವನಿ ಕೇಳಿಸುತ್ತೆ. ನಿನ್ನ ಹತ್ರ 2 ಗಂಟೆ ಸಮಯ ಇದೆ, ನಾವು ನಿಮಗಾಗಿ ಕಾಯ್ತಿದ್ದೀವಿ, ಅವಳನ್ನ ಕರ್ಕೊಂಡು ಬೇಗ ಬಂದುಬಿಡು. ಇದನ್ನು ಕೇಳಿ ಅವನು ಮುಷ್ಟಿ ಬಿಗಿ ಹಿಡಿದು ಹೇಳ್ತಾನೆ, ಸರಿ ಡ್ಯಾಡಿ, ನಾ ಅವಳನ್ನ ಕರ್ಕೊಂಡು ಬರ್ತೀನಿ. ಫೋನ್ ಕಟ್ ಮಾಡಿ ಹಿಂದೆ ತಿರುಗಿ ನೋಡಿದರೆ ರಚಿತಾ ಬೆಡ್ ಮೇಲೆ ಇರಲಿಲ್ಲ. ಆಮೇಲೆ ಅವನ ಗಮನ ಬಾಗಿಲ ಕಡೆ ಹೋದಾಗ ರಚಿತಾ ವಾಶ್ರೂಮ್ಗೆ ಹೋಗ್ತಾ ಇರೋದು ಕಾಣಿಸುತ್ತೆ. ಅವನೇನು ಹೇಳಲ್ಲ. ಸ್ವಲ್ಪ ಹೊತ್ತಿನ ನಂತರ ಅವಳು ಹೊರಗೆ ಬಂದಾಗ ಅಗ್ನಿವರ್ಮ ಅವಳ ಕೈ ಹಿಡಿದು ಅದೇ ಸ್ಥಿತಿಯಲ್ಲಿ ಹೊರಗೆ ಕರ್ಕೊಂಡು ಬಂದು ಕಾರ್ನಲ್ಲಿ ಕೂರಿಸ್ತಾನೆ. ತಾನು ಕೂಡ ಡ್ರೈವಿಂಗ್ ಸೀಟ್ನಲ್ಲಿ ಕೂತು ಕಾರ್ ಚಲಾಯಿಸೋದಕ್ಕೆ ಶುರು ಮಾಡ್ತಾನೆ. ರಚಿತಾ ಆಶ್ಚರ್ಯದಿಂದ ಅವನ್ನ ನೋಡ್ತಾ ಕೇಳ್ತಾಳೆ, ನೀವು ನನ್ನ ಎಲ್ಲಿ ಕರ್ಕೊಂಡು ಹೋಗ್ತಿದ್ದೀರಾ? ನೀವು ನನಗೆ? ಅಗ್ನಿವರ್ಮ ತನ್ನ ತುಟಿ ಮೇಲೆ ಬೆರಳಿಟ್ಟು ಹೇಳ್ತಾನೆ, ಚುಪ್, ಸುಮ್ಮನಿರು, ನನ್ನನ್ನು ಪ್ರಶ್ನೆ ಮಾಡಬೇಡ, ನಿನ್ನ ಪ್ರಶ್ನೆಗೆ ನನ್ನ ಹತ್ರ ಉತ್ತರ ಇಲ್ಲ, ನೀನು ಕೊಟ್ಟಿರೋ ಈ ಕೆಲಸ ಮುಗಿಸು, ಆಮೇಲೆ ಬೇರೇನು ಮಾಡಬೇಕಿಲ್ಲ. ಇದನ್ನು ಕೇಳಿ ರಚಿತಾಳ ಕಣ್ಣಲ್ಲಿ ನೀರು ಬರುತ್ತೆ. ಅವಳು ಅಳೋದಕ್ಕೆ ಶುರು ಮಾಡೋ ಅಷ್ಟರಲ್ಲಿ ಅಗ್ನಿವರ್ಮ ಟಿಶ್ಯೂ ಪೇಪರ್ ಕೊಟ್ಟು ತನ್ನ ಶಾಂತ ಧ್ವನಿಯಲ್ಲಿ ಹೇಳ್ತಾನೆ, ನನ್ನೆದುರು ಅಳೋ ಅವಶ್ಯಕತೆ ಇಲ್ಲ, ಯಾಕಂದರೆ ನಿನ್ನ ಈ ಕಣ್ಣೀರಿನಿಂದ ನನಗೆ ಯಾವುದೇ ವ್ಯತ್ಯಾಸ ಆಗಲ್ಲ. ಅವಳು ತನ್ನ ಸುಂದರವಾದ ಕಣ್ಣೀರು ತುಂಬಿದ ಕಣ್ಣುಗಳಿಂದ ಅಗ್ನಿವರ್ಮನನ್ನು ನೋಡ್ತಾಳೆ. ಅಷ್ಟರಲ್ಲಿ ಸಡನ್ನಾಗಿ ಜೋರಾಗಿ ಮಿಂಚು ಮಿಂಚುತ್ತೆ ಮತ್ತು ನಿಧಾನವಾಗಿ ಮಳೆ ಶುರುವಾಗುತ್ತೆ. ಇದ್ದಕ್ಕಿದ್ದಂತೆ ಅವರ ಕಾರ್ ಕೂಡ ನಿಂತು ಹೋಗುತ್ತೆ. ಅಗ್ನಿವರ್ಮನಿಗೆ ಆಶ್ಚರ್ಯ. ಅಗ್ನಿವರ್ಮನ ಕಾರ್ ಹೀಗೆ ಅರ್ಧ ದಾರಿಯಲ್ಲಿ ನಿಂತಿದ್ದು ಇದೇ ಮೊದಲು. ಅವನಿಗೆ ತುಂಬ ಕೋಪ ಬಂದು ಕಾರ್ನಿಂದ ಹೊರಗಿಳಿತಾನೆ. ಅವನ ಜೊತೆ ರಚಿತಾ ಕೂಡ ಹೊರಗೆ ಬರ್ತಾಳೆ. ಅವಳು ಹೊರಗೆ ಬಂದಿದ್ದನ್ನು ನೋಡಿ ಅಗ್ನಿವರ್ಮ ಕೋಪದಿಂದ ಹೇಳ್ತಾನೆ, ನಾನು ನಿನಗೆ ಹೊರಗೆ ಬರೋದಕ್ಕೆ ಹೇಳಿಲ್ಲ. ಕಾರಿನ ಆಸರೆ ಪಡೆದು ಅಗ್ನಿವರ್ಮನ ಹತ್ರ ಬಂದು ನಿಂತು ಅವಳು ಹೇಳ್ತಾಳೆ, ನನಗೆ ಕಾರೊಳಗೆ ಒಬ್ಬಳೇ ಇರೋದಕ್ಕೆ ಭಯ ಆಗುತ್ತೆ. ಚಿಕ್ಕ ವಯಸ್ಸಿನಲ್ಲಿ ಕಾರ್ ಒಳಗಿರೋ ದೆವ್ವದ ಸಿನಿಮಾ ನೋಡಿದ್ದೆ, ಅವತ್ತಿಂದ ನಂಗೆ ತುಂಬ ಭಯ. ಅಗ್ನಿವರ್ಮ ಕಿರಿಕಿರಿಗೊಂಡು ಹೇಳ್ತಾನೆ, ಸ್ಟುಪಿಡ್ ಗರ್ಲ್. ಆಗಲೇ ಮಳೆ ಇನ್ನೂ ಜೋರಾಗುತ್ತೆ ಮತ್ತು ಮಿಂಚು ಕೂಡ ಬರುತ್ತೆ. ಮಿಂಚಿನ ಶಬ್ದ ಹೆದರಿ ಅವಳು ಸಡನ್ನಾಗಿ ಅವನ ಎದೆಗೆ ಅಪ್ಕೊಳ್ತಾಳೆ. ಅಲ್ಲಿಂದ ಸ್ವಲ್ಪ ದೂರದಲ್ಲಿ ಒಂದು ಬೆಂಚಿತ್ತು. ಅಲ್ಲಿ ಒಬ್ಬ ಹುಡುಗ ಮತ್ತು ಹುಡುಗಿ ಕೂತಿದ್ರು. ಅವರ ಹತ್ರ ಅಲೆಕ್ಸಾ ಇತ್ತು. ಇದರಲ್ಲಿ ಹಾಡು ಪ್ಲೇ ಆಗ್ತಿತ್ತು. ಆ ಹುಡುಗ ಹಾಡನ್ನು ಬದಲಾಯಿಸ್ತಾ ಹೇಳ್ತಾನೆ, ಬಾ ಯಾವುದಾದ್ರೂ ರೊಮ್ಯಾಂಟಿಕ್ ಹಾಡು ಹಾಕೋಣ, ಮಳೆ ಮಜಾ ಬರೋದೇ ರೊಮ್ಯಾನ್ಸ್ ಇದ್ದಾಗ, ನಾವೆಷ್ಟು ದಿನಗಳ ನಂತರ ಸಿಕ್ಕಿದ್ದೀವಲ್ವಾ. ಅವನೊಂದು ರೊಮ್ಯಾಂಟಿಕ್ ಹಾಡನ್ನು ಹಾಕ್ತಾನೆ. ಆ ಹಾಡು ಅಗ್ನಿವರ್ಮ ಮತ್ತು ರಚಿತಾಳ ಕಿವಿಗೆ ಬೀಳುತ್ತೆ. ಆ ಹಾಡು ಅಲ್ಲಿನ ವಾತಾವರಣವನ್ನು ಇನ್ನೂ ಗಂಭೀರವಾಗಿಸುತ್ತೆ. ಹಾಡಿನ ಸಾಲುಗಳು ಹೀಗಿದ್ವು: ನಾನು ನಿನ್ನ ಎಷ್ಟು ನೋಡಿದರೂ ಈ ಮನಸ್ಸು ತಣಿತಿಲ್ಲ, ಎಷ್ಟು ಯೋಚಿಸಿದ್ರೂ ಸಾಲ್ತಿಲ್ಲ, ಈ ಕಣ್ಣುಗಳಲ್ಲಿ ನನ್ನ ಮತ್ತು ನಿನ್ನ ಪ್ರೀತಿ ಕಾಣ್ತಾ ಇದೆ, ಎಲ್ಲೋ ನಿನ್ನೊಳಗೆ ನನ್ನ ಪ್ರೀತಿ ಮಿಡಿತಿದೆ.
ಈ ಹಾಡು ಕೇಳ್ತಾ ಅವರಿಬ್ಬರು ಒಬ್ರನ್ನೊಬ್ರು ನೋಡ್ತಾ ಕಳೆದು ಹೋಗಿದ್ರು. ಮರುಕ್ಷಣವೇ ಮಿಂಚು ಮಿಂಚಿದಾಗ ಇಬ್ಬರಿಗೂ ಪ್ರಜ್ಞೆ ಬರುತ್ತೆ. ಅಗ್ನಿವರ್ಮ ಮೆಲ್ಲಗೆ ಅವಳನ್ನ ದೂಡಿ ಹಿಂದೆ ಸರಿತಾನೆ. ಆದರೆ ದೂಡಿದ ರಭಸಕ್ಕೆ ಅವಳು ಬೀಳೋದಕ್ಕೆ ಹೋದಾಗ ಅಗ್ನಿವರ್ಮ ಅವಳನ್ನ ಹಿಡಿದು ಕಾರಿಗೆ ಒರಗಿಸ್ತಾನೆ. ಅವಳ ಹತ್ರ ಬಂದು ಜೋರಾಗಿ ಉಸಿರಾಡ್ತಾನೆ. ಮಳೆ ಇಬ್ಬರನ್ನು ಪೂರ್ತಿಯಾಗಿ ನೆನೆಸ್ತಿತ್ತು. ಇತ್ತ ರಚಿತಾಳಿಗೆ ತನ್ನ ಹೃದಯ ಬಡಿತ ಜೋರಾಗ್ತಿರೋದು ತಿಳಿತಿತ್ತು. ಇದು ಮಳೆಗಾಲದ ಸಮಯ, ಯಾವಾಗ ಮಳೆ ಬರುತ್ತೆ ಯಾವಾಗ ನಿಲ್ಲುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ಇಬ್ಬರು ಪೂರ್ತಿಯಾಗಿ ನೆಂದಿದ್ರು. ರಚಿತಾಳ ಸೀರೆ ಮೈಗಂಟ್ಕೊಂಡಿತ್ತು. ಅವಳ ಕೂದಲಿನ ನೀರು ತುಟಿಗಳ ಮೂಲಕ ಹರಿದು ಎದೆ ಮೇಲೆ ಬೀಳ್ತಿತ್ತು. ಅದನ್ನು ನೋಡಿ ಅಗ್ನಿವರ್ಮನ ಹೃದಯ ಬಡಿತ ಕೂಡ ಜೋರಾಗುತ್ತೆ. ಯಾಕೋ ಇವತ್ತು ಅವನ ಹತೋಟಿ ತಪ್ತಿದ್ದ. ಅವನು ತುಂಬ ಯೋಚಿಸಿ ಮಗುವನ್ನು ಸರೋಗಸಿ ಮೂಲಕ ಪಡಿಬೇಕು ಅಂತ ತೀರ್ಮಾನಿಸ್ದ. ಆದರೆ ಈಗ ಅವನ ದೇಹದಲ್ಲಿ ಬೇರೆಯದೇ ಪ್ರತಿಕ್ರಿಯೆ ಆಗ್ತಿತ್ತು. ಅವನು ಯಾವುದನ್ನು ಬೇಡ ಅಂದ್ಕೊಂಡಿದ್ನೋ ಅದೇ ಆಗ್ತಿತ್ತು. ಅವನು ದೀರ್ಘವಾಗಿ ಉಸಿರು ಬಿಟ್ಟು ಮೆಲ್ಲಗೆ ಬಾಗಿ ಅವಳ ಹಣೆ ಮುತ್ತಿಡ್ತಾನೆ. ಹಾಗೆ ಕೆಳಗೆ ಬಂದು ಅವಳ ತುಟಿಗಳ ಹತ್ರ ಬಂದು ನಿಲ್ತಾನೆ. ಅವಳ ತುಟಿಗಳ ಮೇಲೆ ಹರಿತಿದ್ದ ನೀರಿನ ಹನಿಗಳನ್ನ ತನ್ನ ತುಟಿಗಳಿಂದ ಕುಡಿತಾನೆ. ಹಾಡು ಇನ್ನೂ ಮುಂದುವರಿತಿತ್ತು. ಸ್ವಲ್ಪ ನನ್ನದು ಸ್ವಲ್ಪ ನಿನ್ನದು, ನಾವಿಬ್ಬರು ಕಂಡ ಕನಸು, ಸಿಹಿಯಾದ ರಾಗ ಕೇಳಿಸ್ತಿದೆ. ನಿನ್ನ ಘಮವನ್ನೇ ಉಸಿರಾಡ್ತಿದ್ದೀನಿ. ಅಗ್ನಿವರ್ಮ ಮೆಲ್ಲಗೆ ಅವಳ ಹೊಟ್ಟೆ ಮೇಲೆ ಕೈ ಇಟ್ಟು ಸವರ್ತಾನೆ. ಅವಳ ಕಿವಿ ಹತ್ರ ಪಿಸುಗುಡ್ತಾ ಹೇಳ್ತಾನೆ, it's my baby, it's my right. ಹಾಡು ಮುಗಿಯುತ್ತೆ. ಅಷ್ಟರಲ್ಲಿ ಜೋರಾಗಿ ಮಿಂಚು ಮಿಂಚುತ್ತೆ. ರಚಿತಾ ಹೆದರಿ ಕಿರ್ಚುತ್ತಾ ಅವನ ಎದೆಯಲ್ಲಿ ತಲೆ ಅಡಗಿಸ್ತಾಳೆ. ತಿಳಿಯದೆ ಅಗ್ನಿವರ್ಮ ಕೂಡ ಅವಳ ಸೊಂಟವನ್ನು ಗಟ್ಟಿಯಾಗಿ ಹಿಡ್ಕೊಳ್ತಾನೆ. ಇಬ್ಬರ ಉಸಿರಾಟವು ವೇಗವಾಗಿ ಆಯಿತು. ಅವರಿಗೆ ಏನಾಗ್ತಿದೆ ಅಂತ ಅವರಿಗೆ ಅರ್ಥ ಆಗ್ತಿರ್ಲಿಲ್ಲ. ರಚಿತಾಳಿಗೆ ಇನ್ನೂ ತಡ್ಕೊಳ್ಳೋದಕ್ಕೆ ಸಾಧ್ಯ ಆಗದೆ ಅಳ್ತಾ ಹೇಳ್ತಾಳೆ, ದಯವಿಟ್ಟು ನನ್ನ ಮನೆ ಕರ್ಕೊಂಡು ಹೋಗಿ, ನನಗಿಲ್ಲಿ ಇರೋದಕ್ಕೆ ಇಷ್ಟ ಇಲ್ಲ, ನೀವು ನನ್ನ ಎಲ್ಲಿ ಕರ್ಕೊಂಡು ಹೋಗ್ತಿದ್ದೀರಾ? ಅಗ್ನಿವರ್ಮನ ಮುಖದಲ್ಲಿ ಒಂದು ವಿಚಿತ್ರವಾದ ರಹಸ್ಯಮಯ ನಗು ಬರುತ್ತೆ. ಅವನವಳ ಕೆನ್ನೆ ಮೇಲೆ ಕೈ ಇಟ್ಟು ತುಟಿಗಳ ಹತ್ರ ಬಂದು ಮೆಲ್ಲಕ್ಕೆ ಸ್ಪರ್ಶಿಸ್ತಾ ಹೇಳ್ತಾನೆ, ನಾನು ನಿನ್ನ ನಿನ್ನ ಅತ್ತೆ ಮನೆ ಕರ್ಕೊಂಡು ಹೋಗ್ತಿದ್ದೀನಿ, ಅದು ನಿನ್ನ ಅಸಲಿ ಮನೆ. ರಚಿತಾಳಿಗೆ ಆಶ್ಚರ್ಯ ಆಗುತ್ತೆ. ಈ ಮನುಷ್ಯ ಏನು ಬಯಸ್ತಿದ್ದಾನೆ ಅಂತ ಅವಳಿಗೆ ಅರ್ಥ ಆಗ್ತಿರ್ಲಿಲ್ಲ. ಒಮ್ಮೆ ನಿನಗೆ ನಿನ್ನ ಹಕ್ಕು ಕೊಡಲ್ಲ ಅಂತಾನೆ, ಇನ್ನೊಮ್ಮೆ ಅತ್ತೆ ಮನೆ ಕರ್ಕೊಂಡು ಹೋಗ್ತೀನಿ ಅಂತಾನೆ. ಈ ಮನುಷ್ಯ ಅವಳಿಗೆ ಒಂದು ದೊಡ್ಡ ರಹಸ್ಯವಂತಿದ್ದ. ಅವಳ ಗಾಬರಿಯಿಂದ ತನ್ನ ಹೊಟ್ಟೆ ಮೇಲೆ ಕೈ ಇಟ್ಟು ನಡುಗೋ ಧ್ವನಿಯಲ್ಲಿ ಹೇಳ್ತಾಳೆ, ಹಾಗಾದರೆ ನಾನು ಗರ್ಭಿಣಿ ಅಲ್ವಾ? ನೀವು ನನ್ನ ಜೊತೆ ತಮಾಷೆ ಮಾಡ್ತಿದ್ದೀರಾ ಅಲ್ವಾ? ಅಗ್ನಿವರ್ಮ ಅವಳ ಕೆನ್ನೆಯನ್ನು ಮೆಲ್ಲಗೊತ್ತಿ ತನ್ನ ಕಣ್ಣನ್ನೇ ನೋಡೋದಕ್ಕೆ ಸನ್ನೆ ಮಾಡ್ತಾನೆ. ನನ್ನ ಕಣ್ಣನ್ನು ನೋಡು, ನಿನಗೆ ನಾನು ಸುಳ್ಳು ಹೇಳ್ತಿದ್ದೀನಿ ಅಂತ ಅನ್ಸುತ್ತಾ? ಅಗ್ನಿವರ್ಮ ಯಾವತ್ತೂ ತಮಾಷೆ ಮಾಡಲ್ಲ, ಸುಳ್ಳು ಹೇಳಲ್ಲ. ರಚಿತಾ ಅವನನ್ನು ದೂಡ್ ಹೇಳ್ತಾಳೆ, ಹಾಗಾದರೆ ಯಾಕೆ ನನ್ನ ಹತ್ರ ಪದೇ ಪದೇ ಬರ್ತಿದ್ದೀರಾ? ನಿಮ್ಗೇನು ಬೇಕಿತ್ತು ಅದು ಸಿಕ್ಕಿದಲ್ವಾ? ಮತ್ತೆ ಯಾಕೆ ನನ್ನ ಹತ್ರ ಬಂದು ನನ್ನ ಅಸಹಾಯಕಳನ್ನಾಗಿ ಮಾಡ್ತಿದ್ದೀರಾ? ಅಗ್ನಿವರ್ಮ ಅವಳ ಕೂದಲನ್ನು ಸರಿ ಮಾಡ್ತಾ ಕಿವಿ ಹಿಂದೆ ಸಿಕ್ಕಿಸಿ ಹೇಳ್ತಾನೆ, ನಾನು ಹೀಗೆ ಮಾಡ್ತಾ ಇರೋದು ಯಾಕಂದರೆ ನನಗೆ ಇಷ್ಟ ಇದೆ. I need to get close to you. ನಾನು ನಿನ್ನನ್ನು ಆ ರೀತಿ ಗರ್ಭಿಣಿ ಮಾಡಿಸಿದ್ದೀನಿ ಅಂದ ಮಾತ್ರಕ್ಕೆ ನಿನ್ನ ಹತ್ರ ಬರಬಾರ್ದು ಅಂತೇನಿಲ್ಲ. ನಾನು ನಿನ್ನ ಹತ್ರ ಬಂದೇ ಬರ್ತೀನಿ, ನನ್ನ ಹಕ್ಕನ್ನು ನಾನು ಪಡೆದೇ ತೀರ್ತೀನಿ. ಅದಕ್ಕೆ ನಾನು ಬಲವಂತ ಮಾಡಬೇಕಾದರೂ ಸರಿ.
ಈಗ ಹೇಳಿ ಅವನು ಮೆಲ್ಲಗೆ ಅವಳ ಕತ್ತನ್ನು ಚುಂಬಿಸ್ತಾ ಎದೆಯವರೆಗೂ ಬರ್ತಾನೆ. ಇದನ್ನು ನೋಡಿ ಅವಳು ಇನ್ನೂ ಗಾಬರಿಯಾಗಿ ಅವನನ್ನು ದೂಡೋದಕ್ಕೆ ನೋಡ್ತಾಳೆ, ಆದರೆ ಸಾಧ್ಯವಾಗಲಿಲ್ಲ. ರಾತ್ರಿ ಸಮಯ, ಕಾಡಿನ ದಾರಿ, ಈಗ ಮಳೆ ನಿಂತಿದೆ. ಇಬ್ಬರು ಪೂರ್ತಿಯಾಗಿ ನೆನೆದು ಹೋಗಿದ್ದಾರೆ. ಅಗ್ನಿವರ್ಮ ಸಡನ್ನಾಗಿ ಅವಳ ಕೂದಲನ್ನ ಬಿಡಿಸ್ತಾನೆ. ಅವಳ ಕತ್ತಿನಿಂದ ಕೈಗಳನ್ನ ಮೆಲ್ಲಗೆ ಮೇಲ್ ತಂದು ಅವಳ ಕೂದಲು ಹಿಡಿದು ಮುಖವನ್ನು ಮೇಲೆತ್ತಿ ತುಟಿಗಳನ್ನ ನೋಡ್ತಾ ಹೇಳ್ತಾನೆ, ನಿನಗೆ ನಿನ್ನ ಕುಟುಂಬದವ್ರನ್ನ ಪರಿಚಯಿಸ್ಬೇಕನ್ಸುತ್ತೆ. ನನ್ನ ಕುಟುಂಬ ಅಂದರೆ ನಿನ್ನ ಕುಟುಂಬ ಕೂಡ. ಅವ್ರನ್ನೆಲ್ಲ ನೀನು ಭೇಟಿ ಮಾಡಬೇಕು, ಅವರಿಗೆ ಈ ಗುಡ್ ನ್ಯೂಸ್ನ ಹೇಳಬೇಕು, ಅವ್ರ ಮುಖದಲ್ಲಿ ನಗು ನೋಡಬೇಕು. ನಿನ್ನ ಮುಖದಲ್ಲಿ ಆ ನಗು ಇರಲಿಲ್ಲ ಅಂದರೆ ನಿನ್ನ ಈ ಗುಲಾಬಿ ತುಟಿಗಳನ್ನ ಯಾರಿಗೂ ತೋರಿಸೋಕ್ಕೆ ಯೋಗ್ಯವಲ್ಲದಂತೆ ಮಾಡಿಬಿಡ್ತೀನಿ. ಹೀಗೆ ಹೇಳಿ ಅವನು ಜೇಬಿನಿಂದ ಒಂದು ಚೂಪಾದ ಚಾಕು ತೆಗೆದು ಅವಳು ತುಟಿ ಮೂಲೆಯನ್ನು ಮೆಲ್ಲಗೊತ್ತುತ್ತಾನೆ. ಅವಳು ನೋವಿನಿಂದ ಕಿರ್ಚ್ತಾಳೆ. ಬೆರಳಿನಿಂದ ತುಟಿ ಮುಟ್ತಾಗ ರಕ್ತ ಬರ್ತಿತ್ತು. ಅವಳು ಹೆದರಿ ಅವನನ್ನು ದೂಡಿ ಹೇಳ್ತಾಳೆ, ನೀವು ಯಾವ ದ್ವೇಷ ತೀರಿಸ್ಕೊಳ್ತಿದ್ದೀರಾ? ನಾನೇನು ಮಾಡಿದ್ದೀನಿ? ಯಾವ ಶತ್ರುವು ತನ್ನ ಶತ್ರುವಿಗೆ ಈ ರೀತಿ ಮಾಡಲ್ಲ. ನೀವು ನನ್ನ ಪ್ರತಿ ಕ್ಷಣವೂ ಅವಮಾನಿಸ್ತೀರಾ. ನಿಮಗೆ ಯಾವಾಗ ಅವಕಾಶ ಸಿಗುತ್ತೋ ಆವಾಗ ನನ್ನ ಲಾಭ ಪಡೀತಿದ್ದೀರಾ. ಈ ದೇಹ ನಂದಲ್ಲ, ನಿಮ್ಮ ಆಸ್ತಿ ಎನ್ನುವಂತೆ ಆಡ್ತೀರಾ. ಅಗ್ನಿವರ್ಮ ಅವಳ ಮುಖವನ್ನು ಮೇಲೆತ್ತಾನೆ. ಅವನ ಮುಖದಲ್ಲಿ ಒಂದು ಕ್ರೂರವಾದ ಭಯಾನಕ ನಗು ಇತ್ತು. ಇವತ್ತಿನವರೆಗೆ ರಚಿತಾ ಅವನನ್ನು ನಗ್ತಾ ನೋಡಿರಲೇ ಇಲ್ಲ. ಅವನ ಆ ನಗು ನೋಡಿ ಅವಳ ಮೈ ಜುಮ್ ಅನ್ನುತ್ತೆ, ಉಸಿರಾಡೋದಕ್ಕೆ ಕಷ್ಟ ಆಗುತ್ತೆ. ಅಷ್ಟು ಭಯಾನಕ ನಗು ಅದಾಗಿತ್ತು. ಚಂದಿರನ ಬೆಳಕಿನಲ್ಲಿ ಅವನ ಆ ನಗು ಮತ್ತು ಅವನ ಸ್ಫಟಿಕದಂತಹ ಕಣ್ಣುಗಳು ಕಾಣಿಸ್ತಿದ್ವು. ಅವನ ಆ ಕಣ್ಣುಗಳು ಸಮುದ್ರದ ನೀರಿನಂತೆ ನೀಲಿ ಅಥವಾ ಹಸಿರು ಅಂತ ಹೇಳೋದಕ್ಕೆ ಸಾಧ್ಯ ಇರಲಿಲ್ಲ. ಅಷ್ಟು ಸುಂದರವಾಗಿದ್ದರೂ ಅಷ್ಟೇ ಅಪಾಯಕಾರಿಯಾಗಿದ್ವು. ಆ ಕಣ್ಣಲ್ಲಿ ಮುಳುಗಿದ್ರೆ ಯಾರೂ ಬದುಕೋದಕ್ಕೆ ಸಾಧ್ಯ ಇಲ್ಲ ಎಂಬಂತಿತ್ತು. ಆ ನಗು ನೋಡಿ ಅವಳಿಗೆ ಅಳು ಬರುತ್ತೆ. ಅವಳು ಅಳೋದಕ್ಕೆ ಶುರು ಮಾಡ್ತಾಳೆ. ಅವಳು ಅಳ್ತಿರೋದನ್ನ ನೋಡಿ ಅವನ ಮುಖದ ನಗು ಮಾಯ ಆಗುತ್ತೆ. ಅಗ್ನಿವರ್ಮ ಅವಳನ್ನ ಅಪ್ಕೊಂಡು ಬೆನ್ನಿನ ಮೇಲೆ ಕೈ ಸವರುತ್ತಾ ಕಿವಿಯಲ್ಲಿ ಪಿಸುಗುಡ್ತಾನೆ, Baby, don't cry, I am with you, your evil beast husband. ಅವಳು ಹೌದು ಎಂಬಂತೆ ತಲೆಯಾಡಿಸಿ ಅವನ ಎದೆಯಿಂದ ತಲೆ ಎತ್ತಿ ನೋಡ್ತಾಳೆ. ಮತ್ತೆ ಅದೇ ನಗು ಕಂಡು ಹೆದರಿ ಮತ್ತೆ ಅವನ ಎದೆಯಲ್ಲಿ ಮುಖ ಅಡಗಿಸ್ಕೊಳ್ತಾಳೆ. ಯಾರಿಗೆ ಹೆದರ್ತಿದ್ದಾಳೋ ಅವನ ತೋಳುಗಳಲ್ಲೇ ಆಶ್ರಯ ಪಡೀತಾ ಇದ್ಲು. ಅವನಿಗಿದು ತುಂಬ ಮಜಾ ಕೊಡ್ತಿತ್ತು. ಅವನು ಅವಳ ಸೊಂಟದ ಕೆಳಗೆ ಕೈ ಇಡ್ತಾನೆ. ಅವಳು ಗಾಬರಿಯಾಗಿ ದೂರ ಸರಿದು ತನ್ನ ಕೂದಲನ್ನು ಜಾಡಿಸ್ತಾ ಹೊರಡ್ತಾಳೆ. ಅವಳ ಕೂದಲಿನ ನೀರಿನ ಹನಿಗಳು ಅಗ್ನಿವರ್ಮನ ಮುಖಕ್ಕೆ ಬೀಳುತ್ತೆ. ಅದನ್ನು ಅನುಭವಿಸಿದ ಅಗ್ನಿವರ್ಮ ಕಣ್ಣು ಮುಚ್ಚಿಕೊಂಡು ಅವಳ ಕೈ ಹಿಡಿದು ತನ್ನತ್ತ ಎಳ್ಕೊಳ್ತಾನೆ. ಕಣ್ಣು ಮುಚ್ಚಿಕೊಂಡೇ ಮುಖವನ್ನು ಮೇಲೆತ್ತಿ ತನ್ನ ಆಳವಾದ ಆಕರ್ಷಕ ಧ್ವನಿಯಲ್ಲಿ ಹೇಳ್ತಾನೆ, ನಿನ್ನ ಮೇಲೆ ಯಾವುದೇ ಪ್ರೋಸೆಸ್ ಆಗಿಲ್ಲ, ನೀನು ಗರ್ಭಿಣಿ ಅಲ್ಲ. ರಚಿತಾ ಆಶ್ಚರ್ಯದಿಂದ ಕೇಳ್ತಾಳೆ, ಹಾಗಾದರೆ ನೀವು ನನ್ನ ಹತ್ರ ಸುಳ್ಳು ಹೇಳಿದ್ರಾ? ಅಗ್ನಿವರ್ಮ ಸುಳ್ಳು ಹೇಳಲ್ಲ, ತಮಾಷೆ ಮಾಡಲ್ಲ ಅಂತಿದ್ರಿ ಅಲ್ವಾ? ನಿಮಗೆ ಗೊತ್ತಾ ನಾನು ಎಷ್ಟು ಹೆದರಿದ್ದೆ ಅಂತ? ನನ್ನ ವಯಸ್ಸೇನು? ನಾನಿನ್ನು ಕಾಲೇಜ್ಗೆ ಹೋಗಬೇಕು. ನಿಮ್ಮ ವಯಸ್ಸು ನೋಡಿ 36 37 ಇರ್ಬೋದು. ನಂತರದಿಬ್ಬರು ಹುಡುಗಿಯರನ್ನ ಸೇರಿದ್ರೆ ನಿಮ್ಮ ವಯಸ್ಸಾಗುತ್ತೆ. ಇಷ್ಟು ಬೇಗ ನನ್ನ ಮಗುವಿನ ತಾಯಿ ಆಗಬೇಕಿತ್ತಾ?
ಅಗ್ನಿವರ್ಮ ಅವಳನ್ನ ಹತ್ರ ಎಳ್ಕೊಂಡು ಅದೇ ಕ್ರೂರ ನಗುವಿನೊಂದಿಗೆ ಹೇಳ್ತಾನೆ, ನಾನು ಸುಳ್ಳು ಹೇಳಿಲ್ಲ, ತಮಾಷೆಯೂ ಮಾಡಿಲ್ಲ. ನಿನ್ನ ಪ್ರತಿಕ್ರಿಯೆ ಹೇಗಿರುತ್ತೆ ಅಂತ ನೋಡೋಕೆ ಮಾತ್ರ ಹಾಗೆ ಹೇಳಿದೆ. ಅಂದಹಾಗೆ ನನ್ನ ವಯಸ್ಸು 38, ನೀನು ತಪ್ಪು ಅಂದಾಜು ಮಾಡಿದ್ಯಾ? ರಚಿತಾ ತನ್ನ ಎದೆ ಮೇಲೆ ಕೈ ಇಟ್ಟು ಹೇಳ್ತಾಳೆ, ನೀವು ಹುಚ್ಚರಾ? ನಾನು ಬರೀ ಒಂದು ವರ್ಷ ಕಡಿಮೆ ಹೇಳಿದ್ದೀನಿ ಅಷ್ಟೇ. ನೀವು ನನಗಿಂತ ತುಂಬ ದೊಡ್ಡವರು, ನಾನು ನಿಮ್ಮ ಮುಂದೆ ಮಗು. ನನಗೆ ಬರೀ 22 ವರ್ಷ, ನೀವು ನನಗಿಂತ 16 ವರ್ಷ ದೊಡ್ಡವರು. ನೀವು ಹೋಗಿ ಯಾವುದಾದ್ರೂ ಆಂಟಿಯನ್ನು ಮದುವೆಯಾಗಿ ಮಗು ಮಾಡ್ಕೊಳ್ಳಿ, ನನ್ನನ್ನಲ್ಲ. ಅಗ್ನಿವರ್ಮ ಅವಳ ಹೆಗಲ ಮೇಲೆ ತಲೆ ಇಟ್ಟು ಅವಳ ಸುಗಂಧವನ್ನು ಹೀರ ಬಯಸ್ತಾ ಹೇಳ್ತಾನೆ, ಆದರೆ ನನಗೆ ಆಂಟಿಯರು ಇಷ್ಟ ಇಲ್ಲ, ನಂಗೆ ನಿನ್ನಂಥ ಹುಡುಗಿಯರೇ ಇಷ್ಟ, ಅದರಲ್ಲೂ ನೀನು. ಇದನ್ನು ಕೇಳಿ ಅವಳ ಜೀವ ನಡಗತ್ತೆ. ಇವತ್ತು ಅಗ್ನಿವರ್ಮ ತುಂಬ ಗಂಭೀರವಾಗಿ ವರ್ತಿಸ್ತಿದ್ದ. ಆ ಚಂದಿರನ ಬೆಳಕಿನಲ್ಲಿ ವಾತಾವರಣ ಸುಂದರವಾಗಿ ಕಾಣೋ ಬದಲು ಭಯಾನಕವಾಗಿತ್ತು. ದಾರಿಯಲ್ಲಿ ಬಿಳಿ ಹೂವುಗಳು ಉದುರಿ ಬೆಳ್ಳನೆಯ ಹಾಸಿಗೆಯಂತೆ ಬಿದ್ದಿದ್ವು. ರಚಿತಾ ಮನಸ್ಸಿನಲ್ಲಿ ಅಂದ್ಕೊಳ್ತಾಳೆ, ಸದ್ಯಕ್ಕೆ ಇವನ ಮಾತನ್ನ ಕೇಳೋದೇ ಬುದ್ಧಿವಂತಿಕೆ. ಸಮಯ ಬಂದಾಗ ನನ್ನ ಅಮ್ಮ ಅಪ್ಪನನ್ನ ಕರ್ಕೊಂಡು ಇವನಿಂದ ದೂರ ಹೋಗ್ತೀನಿ, ಆದರೆ ಅಲ್ಲಿವರೆಗೆ ಇವನ ಜೊತೆ ಇರಲೇಬೇಕು. ಆದರೆ ಇವನು ನಿಜವಾಗಿಯೂ ನನ್ನ ಜೊತೆ ಏನಾದರೂ ಮಾಡಬಾರ್ದು ಮಾಡಿದ್ರೆ ಇವನು ಮನುಷ್ಯನಲ್ಲ, ಮೃಗ. ಇವನ ಜೊತೆ ಜೀವನ ಕಳೆಯೋದಕ್ಕೆ ಸಾಧ್ಯ ಇಲ್ಲ. ಅವಳು ಯೋಚಿಸ್ತಿರುವಾಗಲೇ ತಲೆಯಲ್ಲಿ ನೋವು ಕಾಣಿಸುತ್ತೆ. ಅಗ್ನಿವರ್ಮ ಅವಳ ಕೂದಲನ್ನು ಜೋರಾಗಿಡಿದು ತನ್ನ ತಣ್ಣನೆಯ ಕಣ್ಣುಗಳಿಂದ ನೋಡ್ತಿದ್ದ. ನಿನ್ನ ಆ ಪುಟ್ಟ ತಲೆಯಲ್ಲಿ ಏನೇನು ಯೋಚನೆ ಮಾಡ್ತಿದ್ಯೋ ಅದನ್ನು ನಿಲ್ಲಿಸು. ನನಗೆಲ್ಲ ಗೊತ್ತು, ನೀನೆಂದಿಗೂ ನನ್ನಿಂದ ದೂರ ಹೋಗೋದಕ್ಕೆ ನಾನು ಬಿಡಲ್ಲ. ನೀನು ನನ್ನ ಕಾಲಿಗೆ ಬೀಳುವಂತೆ ಮಾಡ್ತೀನಿ, ನೀನು ಅದಕ್ಕೆ ಲಾಯಕ್ಕು. ನಾನು ನಿನ್ನಿಂದ ಎಲ್ಲದಕ್ಕೂ ಸೇಡು ತೀರಿಸ್ಕೊಳ್ತೀನಿ. ವರ್ಷಗಳಿಂದ ನಾನು ಬೆಂಕಿಯಲ್ಲಿ ಬೆಂದಿದ್ದೀನಿ, ಈಗ ನಿನ್ನನ್ನು ಸುಡ್ತೀನಿ. ಈ ಬೆಂಕಿ ಎಂದಿಗೂ ಆರೋದಿಲ್ಲ. ರಚಿತಾ ಹೆದರ್ತಾ ಹೇಳ್ತಾಳೆ, ನಾನು ಮನೆಗೆ ಹೋಗಬೇಕು, ನನ್ನ ಅಪ್ಪ ಅಮ್ಮ ತಂಗಿ ಎಲ್ಲಿದ್ದಾರೆ? ನನಗೆ ಅವ್ರ ಜೊತೆ ಮಾತಾಡಬೇಕು, ದಯವಿಟ್ಟು ಅವ್ರನ್ನ ಭೇಟಿ ಮಾಡೋದಕ್ಕೆ ಬಿಡಿ. ಅಗ್ನಿವರ್ಮ ಅವಳ ಕೈ ಹಿಡಿದು ಮುಂದೆ ನಡೆಯುತ್ತಾ ಹೇಳ್ತಾನೆ, ಸರಿ, ನಡೀತಾ ನಡೀತಾ ಹೇಳ್ತೀನಿ ನಿನ್ನ ಕುಟುಂಬದವ್ರನ್ನ ಎಲ್ಲಿ ಇಟ್ಟಿದ್ದೀನಿ ಅಂತ. ರಚಿತಾ ಹಿಂದೆ ನೋಡ್ತಾ ಕೇಳ್ತಾಳೆ, ಮತ್ತೆ ಕಾರು? ನಾವ್ಯಾಕೆ ಹೀಗೆ ನಡ್ಕೊಂಡು ಹೋಗ್ತಿದ್ದೀವಿ? ಯಾರಾದರೂ ಕಾರನ್ನ ಕಳ್ಳತನ ಮಾಡಿದ್ರೆ ನಿಮ್ಗೆ ತುಂಬ ನಷ್ಟ ಆಗುತ್ತಲ್ವಾ? ಕಾರನ್ನ ಎಲ್ಲಿಯಾದರೂ ಮುಚ್ಚಿಡಬೇಕು. ಅಗ್ನಿವರ್ಮ ಕಿರಿಕಿರಿಗೊಂಡು ಹೇಳ್ತಾನೆ, ನನ್ನ ಜೀವನ ನನ್ನಿಷ್ಟ, ಕಾರನ್ನು ಯಾರೂ ಮುಟ್ಟೋಕೆ ಸಾಧ್ಯ ಇಲ್ಲ. ಅಗ್ನಿವರ್ಮನ ಕಾರಿನ ಮೇಲೆ ಕೈ ಇಡೋ ಧೈರ್ಯ ಯಾರಿಗೂ ಇಲ್ಲ. ನೀನು ಸುಮ್ಮನೆ ನನ್ನ ಜೊತೆ ಬಾ. ಅವಳು ಮತ್ತೆ ಮತ್ತೆ ಕಾರನ್ನೇ ನೋಡ್ತಿದ್ಲು. ಅವಳು ಕಾರಿನ ಬಗ್ಗೆ ಇಷ್ಟೊಂದು ಚಿಂತೆ ಮಾಡೋದನ್ನು ನೋಡಿ ಅಗ್ನಿವರ್ಮ ಭಾವುಕನಾಗಿ ಹೇಳ್ತಾನೆ, ನನ್ನ ಬಗ್ಗೆಯೂ ಯಾವಾಗಲಾದರೂ ಹೀಗೆ ಚಿಂತೆ ಮಾಡಿದಿದ್ರೆ ನಿನ್ನ ಸ್ಥಿತಿ ಹೀಗಾಗ್ತಿರ್ಲಿಲ್ವೇನೋ. ನಿನಗೆ ನನ್ನ ಮೇಲೆ ಎಂದಿಗೂ ಕಾಳಜಿ ಬರಲ್ಲ ಅಂತ ನನಗೆ ಗೊತ್ತು. ನನಗದು ಬೇಕೂ ಇಲ್ಲ, ನನಗೆ ಬರೀ ಸೇಡಬೇಕು, ಅದು ನಿನ್ನ ವಿನಾಶದಿಂದಲೇ ಶುರುವಾಗುತ್ತೆ. ರಚಿತಾ ಕಣ್ಣೀರು ಒರೆಸ್ತಾ ಕೇಳ್ತಾಳೆ, ನನ್ನನ್ನು ಎಲ್ಲಿ ಕರ್ಕೊಂಡು ಹೋಗ್ತಿದ್ದೀರಾ ಅಂತ ಹೇಳಿ. ನಾನು ನನ್ನ ಅಪ್ಪ ಅಮ್ಮನ ಹತ್ರ ಹೋಗ್ತಾ ಇದ್ದೀನಾ? ಅಗ್ನಿವರ್ಮ ನಿರಾಕರಿಸ್ತಾ ಹೇಳ್ತಾನೆ, ಇಲ್ಲ, ನಾನು ನನ್ನ ಅಪ್ಪ ಅಮ್ಮನ ಹತ್ರ ನಿನ್ನ ಕರ್ಕೊಂಡು ಹೋಗ್ತಿದ್ದೀನಿ. ನಿನ್ನ ಅಪ್ಪ ಅಮ್ಮ ಇನ್ನೂ ಬಂಧನದಲ್ಲೇ ಇದ್ದಾರೆ.
ಕಾಡಿನ ದಾರಿ ಮೂಲಕ ಅವರಿಬ್ಬರು ಒಂದು ದೊಡ್ಡ ಕಪ್ಪು ಬಂಗಲೆಯ ಮುಂದೆ ಬಂದು ನಿಲ್ತಾರೆ. ಅಲ್ಲಿ ಒಬ್ಬನೇ ಒಬ್ಬ ಬಾಡಿಗಾರ್ಡ್ ಇರಲಿಲ್ಲ. ನೋಡೋದಕ್ಕೆ ತುಂಬ ಶ್ರೀಮಂತ ಬಂಗಲೆ ಅಂತ ಕಂಡ್ರು ಅಷ್ಟು ನಿಶಬ್ದವಾಗಿತ್ತು. ಅಗ್ನಿವರ್ಮನೆ ಬಾಗಿಲು ತೆರಿತಾನೆ. ಒಳಗಡೆ ಹೋಗಿ ಲೈಟ್ಸ್ ಆನ್ ಮಾಡಿದ ತಕ್ಷಣ ಕೆಂಪು ಕಾರ್ಪೆಟ್ ಹಾಕಿದ ಮೆಟ್ಟಿಲುಗಳ ಮೇಲಿಂದ ಒಬ್ಬ ಗಂಡಸು ಮತ್ತು ಹೆಂಗಸು ಕೆಳಗೆ ಬರ್ತಾರೆ. ಆ ಹೆಂಗಸು ತುಂಬ ಸುಂದರವಾಗಿದ್ಲು. ಕೆಂಪು ಮತ್ತು ಹಸಿರು ಬಣ್ಣದ ಬನಾರಸಿ ಸೀರೆ ಉಟ್ಟಿದ್ಲು. ಮೈ ತುಂಬ ಬಂಗಾರದ ಒಡವೆಗಳಿದ್ವು. ಆಕೆ ಕೈ ಹಿಡಿದು ಬರ್ತಿದ್ದ ವ್ಯಕ್ತಿ ಕೂಡ ತುಂಬ ಹ್ಯಾಂಡ್ಸಮ್ ಆಗಿದ್ದ. ಅವನು ಕಪ್ಪು ಓವರ್ ಕೋಟ್ ಮತ್ತು ಪ್ಯಾಂಟ್ ಧರಿಸಿದ್ದ. ಅವರಿಬ್ಬರಿಗೂ ಮತ್ತು ಅಗ್ನಿವರ್ಮನಿಗೆ ತುಂಬ ಹೋಲಿಕೆ ಇತ್ತು. ರಚಿತಾಗ ಅವರು ಅಗ್ನಿವರ್ಮನ ಅಣ್ಣ ಇರ್ಬೋದು ಅಂತ ಅನಿಸುತ್ತೆ. ಅವರಿಬ್ಬರು ಕೆಳಗೆ ಬಂದು ಅಗ್ನಿವರ್ಮ ಮತ್ತು ರಚಿತಾಳನ್ನು ನೋಡ್ತಾರೆ. ಅಗ್ನಿವರ್ಮ ಬಾಗಿ ಅವರ ಕಾಲಿಗೆ ನಮಸ್ಕರಿಸ್ತಾನೆ. ರಚಿತಾಳ ಕೈಯನ್ನು ಅವನು ಗಟ್ಟಿಯಾಗಿ ಒತ್ತಿದಾಗ ಅವಳು ಕೂಡ ಹೆದರಿ ಅವರ ಕಾಲಿಗೆ ಬೀಳ್ತಾಳೆ. ಆದರೆ ಆ ಹೆಂಗಸು ಅಸಮಾಧಾನದಿಂದ ಹೇಳ್ತಾಳೆ, ತುಂಬ ಅಸಭ್ಯ ಹುಡುಗಿ ಇವಳು, ದೊಡ್ಡವ್ರನ್ನ ಹೇಗೆ ಭೇಟಿ ಮಾಡಬೇಕು ಅನ್ನೋ ಸಂಸ್ಕಾರವೇ ಇಲ್ಲ ಇವಳಿಗೆ. ರಚಿತಾ ಇದನ್ನು ಕೇಳಿ ಕಣ್ಣೀರು ತುಂಬಿದ ಕಣ್ಣುಗಳಿಂದ ಅವರನ್ನು ನೋಡ್ತಾಳೆ ಮತ್ತು ತಲೆ ತಗ್ಗಿಸ್ಕೊಳ್ತಾಳೆ. ಅಗ್ನಿವರ್ಮ ಅವಳ ಕೈ ಹಿಡಿದು ಎಬ್ಸಿ ತನ್ನ ತಣ್ಣನೆಯ ಧ್ವನಿಯಲ್ಲಿ ಹೇಳ್ತಾನೆ, ಇವಳೇ ನಿಮ್ಮ ಸೊಸೆ, ನನ್ನ ಜೀವನ ಹಾಳು ಮಾಡೋಕೆ ನೀವಿಬ್ಬರು ಆರಿಸಿದ ಹುಡುಗಿ ಇವಳೇ ಅಲ್ವಾ? ರಚಿತಾ ಇದನ್ನು ಕೇಳಿ ದಂಗ ಆಗ್ತಾಳೆ. ತಾನು ಹೇಗೆ ಇವನ ಜೀವನ ಹಾಳು ಮಾಡೋದಕ್ಕೆ ಸಾಧ್ಯ ಅಂತ ಅವಳಿಗೆ ಅರ್ಥ ಆಗ್ತಿರ್ಲಿಲ್ಲ. ಆ ಹೆಂಗಸು ಮುಷ್ಟಿ ಬಿಗಿ ಹಿಡಿದು ಹೇಳ್ತಾಳೆ, ಈ ಹುಡುಗಿ ಹೀಗಿರ್ತಾಳೆ ಅಂತ ನಮಗೆ ಮೊದಲೇ ಗೊತ್ತಿದ್ರೆ ನಾವು ಎಂದಿಗೂ ನಿನ್ನ ಮದುವೆ ಇವಳ ಜೊತೆ ಮಾಡಿಸ್ತಿರ್ಲಿಲ್ಲ. ನಾವು ಅಂದ್ಕೊಂಡಂತೆ ಇವಳಿಲ್ಲ. ರಚಿತಾಗೇನೂ ತಿಳಿತಿರ್ಲಿಲ್ಲ. ಆಗ ಆ ವ್ಯಕ್ತಿ ಹೇಳ್ತಾನೆ, ಹಾಗೇನಿಲ್ಲ, ನೀವು ತಪ್ಪಾಗಿ ತಿಳ್ಕೊಂಡಿದ್ದೀರಾ. ಇವಳು ಕೂಡ ಮೊದಲು ನೀವು ಹೇಳಿದಂತೆ ಇದ್ದಾಳೆ. ಇವಳು ನಮ್ಮ ನಿರೀಕ್ಷೆಗೆ ತಕ್ಕಂತೆ ಇರ್ತಾಳೆ ಎಂಬ ನಂಬಿಕೆ ನನಗಿದೆ. ಅಗ್ನಿವರ್ಮನಿಗೆ ಕೋಪ ಬಂದು ಹೇಳ್ತಾನೆ, ಸರಿ ಡ್ಯಾಡಿ ಮತ್ತು ಮಾಮ್, ಸಾಕು ಮಾಡಿ, ನೀವಿಬ್ಬರು ಸೇರಿ ನನ್ನ ಜೀವನ ಹಾಳು ಮಾಡಿದ್ದೀರಾ. ಈಗ ಏನು ಮಾಡಿದವರಂತೆ ನಾಟಕ ಆಡ್ತಾ ಇದ್ದೀರಾ? ಅಗ್ನಿವರ್ಮನ ಬಾಯಿಂದ ಡ್ಯಾಡಿ ಮತ್ತು ಮಮ್ಮಿ ಎಂಬ ಪದ ಕೇಳಿ ರಚಿತಾ ಬೆಚ್ಚಿ ಬೀಳ್ತಾಳೆ. ಇಷ್ಟು ಚಿಕ್ಕ ವಯಸ್ಸಿನಂತೆ ಕಾಣೋ ಇವರು ಅಗ್ನಿವರ್ಮನ ಅಮ್ಮ ಅಪ್ಪನ? ಅಗ್ನಿವರ್ಮನಿಗೆ 38 ವರ್ಷ ಅಂದರೆ ಇವರಿಗೆ ಎಷ್ಟು ವರ್ಷ ಇರ್ಬೋದು ಅಂತ ಅವಳು ಯೋಚಿಸ್ತಾಳೆ. ಅಗ್ನಿವರ್ಮ ತನ್ನಮ್ಮ ಅಪ್ಪನನ್ನು ನೋಡ್ತಿದ್ದಾಗ ರಚಿತಾ ಹೆದರ್ತಾ ಅಗ್ನಿವರ್ಮನ ಕೈ ಹಿಡ್ಕೊಂಡು ಹೇಳ್ತಾಳೆ, ಅದು ನನಗೆ ಮನೆಗೆ ಹೋಗಬೇಕು. ಇದನ್ನು ಕೇಳಿ ಅಗ್ನಿವರ್ಮ ಅವಳನ್ನ ನೋಡ್ತಾ ಅವಳ ಕೈ ಹಿಡಿದು ಹೇಳ್ತಾನೆ, ಇಲ್ಲ, ಈಗ ನಾವು ಮನೆಗೆ ಹೋಗಲ್ಲ, ಖಂಡಿತವಾಗಿಯೂ ಹೋಗಲ್ಲ. ಸದ್ಯಕ್ಕೆ ನಮಗೆ ರೆಸ್ಟ್ ಬೇಕಾಗಿದೆ ಮತ್ತು ಬಟ್ಟೆ ಬದಲಾಯಿಸಬೇಕಿದೆ. ಈಗ ಹೇಳಿ ಅಗ್ನಿವರ್ಮ ಅವಳ ಕೈ ಹಿಡಿದು ಮೇಲೆ ಕರ್ಕೊಂಡು ಹೋಗ್ತಾನೆ. ಕೆಳಗಡೆಯಿಂದ ಅಗ್ನಿವರ್ಮನ ಅಮ್ಮ ಅಪ್ಪ ಬರೀ ನೋಡುತ್ತಲೇ ಇರ್ತಾರೆ. ಅಗ್ನಿವರ್ಮನ ಅಮ್ಮನಿಗೆ ತುಂಬ ಕೋಪ ಬರ್ತಿರುತ್ತೆ. ಇತ್ತ ಅಗ್ನಿವರ್ಮ ಅವಳನ್ನ ತನ್ನ ರೂಮಿಗೆ ಕರೆತಂದು ಬೆಡ್ ಮೇಲೆ ದೂಡ್ತಾನೆ ಮತ್ತು ಕೋಪದಿಂದ ಹೇಳ್ತಾನೆ, ಇದೇನು ನಿನ್ನ ವರ್ತನೆ? ನಿನಗೆ ಅತ್ತೆ ಮಾವನ ಜೊತೆ ಹೇಗೆ ನಡ್ಕೊಳ್ಬೇಕು ಅಂತ ಕನಿಷ್ಠ ಜ್ಞಾನನೂ ಇಲ್ವಾ? ಅವ್ರ ಕಾಲು ಮುಟ್ಟಿ ಆಶೀರ್ವಾದ ತಗೋಬೇಕು ಅಂತ ನಿನಗೆ ಗೊತ್ತಿರಲಿಲ್ವಾ? ನಿನ್ನ ಗೌರವ ಬಿಡು, ನಮ್ಮ ಗೌರವದ ಬಗ್ಗೆ ಆದರೂ ಯೋಚನೆ ಮಾಡಬೇಕಿತ್ತು. ನಿಜವಾಗಿಯೂ ಎಂಥ ದಡ್ಡ ಹುಡುಗಿ ಜೊತೆ ನಮ್ಮಪ್ಪ ಅಮ್ಮ ಮದುವೆ ಮಾಡಿಸಿದಾರೋ, ತಪ್ಪು ಅವರದೇ. ಇದನ್ನು ಕೇಳಿ ಅವಳು ಅಳೋದಕ್ಕೆ ಶುರು ಮಾಡ್ತಾಳೆ ಮತ್ತು ಅಳ್ತಾ ಹೇಳ್ತಾಳೆ, ನನಗವರು ನಿಮ್ಮ ಅಣ್ಣ ಮತ್ತು ಅತ್ತಿಗೆ ಅಂತ ಅನ್ನಿಸ್ತು, ನನಗವರು ನಿಮ್ಮ ಅಮ್ಮ ಅಪ್ಪ ಅಂತ ಗೊತ್ತಿರಲಿಲ್ಲ.
ಅವರಿಬ್ಬರು ತುಂಬ ಚಿಕ್ಕ ವಯಸ್ಸಿನವ್ರ ಥರ ಕಾಣಿಸ್ತಾರೆ. ಇದು ಕೇಳಿ ಅಗ್ನಿವರ್ಮ ತನ್ನ ಶರ್ಟನ್ನು ಪಕ್ಕಕ್ಕೆಸಿತಾನೆ ಮತ್ತು ಅವಳ ತುಟಿಗಳನ್ನ ಹಾಗೂ ಕಣ್ಣೀರು ತುಂಬಿದ ಕಣ್ಣುಗಳನ್ನು ಸೂಕ್ಷ್ಮವಾಗಿ ಗಮನಿಸ್ತಾನೆ. ಅವನು ಬೆಡ್ ಮೇಲೆ ಕೂತ್ಕೊಂಡು ಅವಳ ಕೆನ್ನೆ ಮೇಲೆ ಕೈ ಇಟ್ಟು ಗಂಭೀರ ಧ್ವನಿಯಲ್ಲಿ ಹೇಳ್ತಾನೆ, ಕಣ್ಣಿಗೆ ಕಾಣೋದೆಲ್ಲ ಸತ್ಯ ಅಲ್ಲ, ಕಾಣಿಸದಿರೋದು ಕೂಡ ಸತ್ಯ ಅಲ್ಲ. ಇದೆಲ್ಲ ಒಂದು ಮಾಯಾಜಾಲ, ಯಾವುದು ನಿಜ ಅಲ್ಲ. ಆದರೆ ಯಾವುದು ನಿಜವೋ ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ನೀನು ಅದನ್ನು ಅರ್ಥ ಮಾಡ್ಕೊಳ್ಳಲ್ಲ, ಯಾವಾಗಲೂ ಅಳ್ತಾ ಇರ್ತೀಯ. ನನಗಳೋ ಹುಡುಗಿಯರು ಕಂಡ್ರೆ ಸ್ವಲ್ಪ ಇಷ್ಟ ಇಲ್ಲ. ಹಾಗಾಗಿ ಈ ಅಳೋದನ್ನು ನಿಲ್ಲಿಸು ಮತ್ತು ನಮ್ಮ ಮುಂದೆ ಅಳೋ ಅವಶ್ಯಕತೆಯೂ ಇಲ್ಲ. ಹೀಗೆ ಹೇಳಿ ಅಗ್ನಿವರ್ಮ ಅವಳನ್ನ ಬೆಡ್ ಮೇಲೆ ಮಲಗಿಸ್ತಾನೆ ಮತ್ತು ಅವಳ ಮೇಲೆ ಹೋಗಿ ಅವಳ ಎದೆ ಮೇಲಿದ್ದ ಸೆರಗನ್ನು ಸರಿಸ್ತಾನೆ. ಅವಳ ಎದೆಯನ್ನು ಮೆಲ್ಲಗೆ ಸವರದೋಕೆ ಶುರು ಮಾಡ್ತಾನೆ. ಇದನ್ನು ಅನುಭವಿಸಿ ಅವಳು ಗಾಬರಿಯಾಗಿ ಅವನನ್ನು ದೂರ ತಳ್ಳೋದಕ್ಕೆ ಪ್ರಯತ್ನಿಸುವಷ್ಟರಲ್ಲೇ ಅಗ್ನಿವರ್ಮ ತನ್ನ ಕೆಂಡದಂಥ ಕಣ್ಣುಗಳಿಂದ ಅವಳನ್ನ ನೋಡ್ತಾನೆ. ತಡೆಯಲು ಪ್ರಯತ್ನವನ್ನು ಮಾಡಬೇಡ, ಇಲ್ದಿದ್ರೆ ನನ್ನಷ್ಟು ಕೆಟ್ಟವನು ಯಾರೂ ಇರಲ್ಲ ಅಂತ ಹೇಳುವಂತೆ ಆ ನೋಟ ಇತ್ತು. ಅವಳು ಹೆದರಿ ಕಣ್ಮುಚ್ಕೊಳ್ತಾಳೆ ಮತ್ತು ಜೋರಾಗಿ ಉಸಿರಾಡೋದಕ್ಕೆ ಶುರು ಮಾಡ್ತಾಳೆ. ಅದನ್ನು ನೋಡಿ ಅಗ್ನಿವರ್ಮ ತನ್ನ ಮುಖವನ್ನು ಅವಳ ಮುಖದ ಹತ್ರ ತಂದು ಅವಳ ತುಟಿಗಳಿಗೆ ಮುತ್ತಿಡ್ತಾನೆ. ಆಮೇಲೆ ಅವಳ ಬ್ಲೌಸ್ನ ದಾರ ಬಿಡಿಸ್ತಾನೆ ಮತ್ತು ಬಹಳ ಹೊತ್ತು ಅವಳ ಸುಂದರ ಎದೆಯ ಜೊತೆ ಆಟ ಆಡ್ತಾನೆ. ಈ ಬಾರಿ ರಚಿತಾ ತಡೆಯೋದು ಕೂಡ ಸಾಧ್ಯ ಆಗದೆ ಈ ಮನುಷ್ಯ ತನ್ನ ಜೊತೆ ಇದೆಲ್ಲವನ್ನ ಮಾಡ್ತಿರೋದು ಸುಮ್ಮನೆ ನೋಡ್ತಿರ್ತಾಳೆ. ಸ್ವಲ್ಪ ಹೊತ್ತಿನ ನಂತರ ಅಗ್ನಿವರ್ಮ ಅಲ್ಲಿಂದ ಸರಿದು ಅವಳ ಹೊಳೆಯುತ್ತಿರೋ ಸುಂದರವಾದ ಸೊಂಟವನ್ನು ನೋಡ್ತಾನೆ. ಅದರ ಮೇಲೆ ಇನ್ನೂ ನೀರಿನ ಹನಿಗಳು ನಿಂತಿದ್ವು. ಅಗ್ನಿವರ್ಮ ಕೆಳಗೆ ಬಾಗಿ ಅವಳ ಸೊಂಟವನ್ನು ಚುಂಬಿಸೋದಕ್ಕೆ ಶುರು ಮಾಡ್ತಾನೆ. ಅಗ್ನಿವರ್ಮ ಹೀಗೆ ಮಾಡ್ತಿದ್ದಂತೆ ರಚಿತಾಳ್ ಉಸಿರೇ ನಿಂತಂತಾಗತ್ತೆ. ಅವಳ ಕಣ್ಣು ಮುಚ್ಚಿ ಜೋರಾಗಿ ಉಸಿರಾಡ್ತಾಳೆ. ಅವಳ ಆ ಉಸಿರಾಟದ ಶಬ್ದವನ್ನು ಅಗ್ನಿವರ್ಮ ಸ್ಪಷ್ಟವಾಗಿ ಕೇಳ್ತಿದ್ದ. ಅವನೀಗ ಮೆಲ್ಲಗೆ ಅವಳ ಪೆಟಿಕೋಟನ್ನು ತೆಗೆದೆಸಿತಾನೆ ಮತ್ತು ಅವಳ ಸುಂದರ ಕಾಲುಗಳ ಮೇಲೆ ಕೈ ಆಡಿಸ್ತಾನೆ. ಅವಳ ಮೇಲೆ ಪೂರ್ತಿಯಾಗಿ ಬಂದು ಅವಳ ತುಟಿಗಳಿಗೆ ಮುತ್ತಿಡೋದಕ್ಕೆ ಶುರು ಮಾಡ್ತಾನೆ. ಸ್ವಲ್ಪ ಹೊತ್ತಿನಲ್ಲೇ ರಚಿತಾಗೇನೋ ವಿಚಿತ್ರವಾದ ಅನುಭವ ಆಗುತ್ತೆ ಮತ್ತು ಅವಳ ಅಗ್ನಿವರ್ಮನನ್ನು ನೋಡ್ತಾಳೆ. ಅಗ್ನಿವರ್ಮ ಮೆಲ್ಲಗೆ ಅವಳ ಕಿವಿ ಹತ್ರ ಹೇಳ್ತಾನೆ, baby, you will feel a little pain, ಆದರೆ ಇದು ಸ್ವಲ್ಪ ಹೊತ್ತು ಮಾತ್ರ. ಈಗ ಹೇಳಿ ಅವನು ಮೆಲ್ಲಗೆ ಅವಳ ಸೊಂಟವನ್ನು ಸವರ್ತಾನೆ. ಇತ್ತ ರಚಿತಾ ಅಳೋದಕ್ಕೆ ಶುರು ಮಾಡ್ತಾಳೆ, ಯಾಕಂದ್ರೆ ಅವಳಿಗೆ ನೋವಾಗ್ತಿತ್ತು. ಅಗ್ನಿವರ್ಮ ತಾನು ಅಂದ್ಕೊಂಡಿದ್ದನ್ನು ಮಾಡೋದಕ್ಕೆ ಹೋಗುವಷ್ಟರಲ್ಲಿ ಸಡನ್ನಾಗಿ ಯಾರೋ ಬಾಗಿಲು ತಟ್ತಾರೆ. ಅವನು ಕೋಪದಿಂದ ರಚಿತಾಳನ್ನು ನೋಡ್ತಾ ತನ್ನ ಗಂಭೀರ ಧ್ವನಿಯಲ್ಲಿ ಕಿರ್ಚ್ತಾ ಹೇಳ್ತಾನೆ, ನಾವು ಈಗ ಸ್ವಲ್ಪ ಬ್ಯುಸಿ ಇದ್ದೀವಿ, ಸ್ವಲ್ಪ ಹೊತ್ತು ಬಿಟ್ಟು ಬರ್ತೀವಿ. ಹೀಗೆ ಹೇಳಿ ಅವನು ತನ್ನ ಕೆಲಸವನ್ನು ಮುಂದುವರಿಸಲು ಪ್ರಯತ್ನಿಸ್ತಾನೆ. ರಚಿತಾಗ್ ಮತ್ತೆ ನೋವು ಶುರುವಾಗುತ್ತೆ, ಯಾಕಂದರೆ ಅಗ್ನಿವರ್ಮ ಮತ್ತೆ ತನ್ನ ಚೇಷ್ಟೆಗಳನ್ನ ಶುರು ಮಾಡಿದ್ದ. ಮರುಕ್ಷಣವೇ ಬಾಗಿಲು ತಡ್ತಿದ್ದ ವ್ಯಕ್ತಿ ಕೂಡ ತನ್ನ ಗಂಭೀರ ಧ್ವನಿಯಲ್ಲಿ ಹೇಳ್ತಾನೆ, ನಾನು ನಿನ್ನ ಡ್ಯಾಡಿ, ನಾನು ನಿನ್ನ ಡಿನ್ನರ್ಗೆ ಕರೆಯೋದಕ್ಕೆ ಬಂದಿದ್ದೀನಿ, ನಾನೇ ಖುದ್ದಾಗಿ ನಿನ್ನ ಹತ್ರ ಬಂದಿದ್ದೀನಿ, ನೀನು ನನ್ನನ್ನು ಹೀಗೆ ನಿರ್ಲಕ್ಷಿಸೋದಕ್ಕೆ ಸಾಧ್ಯ ಇಲ್ಲ. ನಾವು ನಿನ್ನ ದಾರಿ ಕಾಯ್ತಿದ್ದೀವಿ, ನಿನ್ನ ಹತ್ರ 10 ನಿಮಿಷ ಸಮಯ ಇದೆ, 10 ನಿಮಿಷದೊಳಗೆ ನಮ್ಮ ಸೊಸೆಯನ್ನು ಕರ್ಕೊಂಡು ಊಟ ಟೇಬಲ್ ಹತ್ರ ಬಾ.
ಇದನ್ನು ಕೇಳಿ ಅವನು ಕೋಪದಿಂದ ದೀರ್ಘವಾಗಿ ಉಸಿರು ಬಿಟ್ಟು ಅವಳ ಮೇಲಿಂದ ಎದ್ದು ಸರಿತಾನೆ. ರಚಿತಾಗ್ ತನ್ನ ಮೇಲಿದ್ದ ಒಂದು ದೊಡ್ಡ ಬೆಟ್ಟವೇ ಸರಿದಂತ ಅನಿಸುತ್ತೆ. ಅವಳು ಜೋರಾಗಿ ಉಸಿರಾಡ್ತಾ ಪಕ್ಕದಲ್ಲಿದ್ದ ದಪ್ಪನೆಯ ಕಂಬಳಿಯನ್ನು ತಗೊಂಡು ಮೈ ಮುಚ್ಕೊಳ್ತಾಳೆ. ಅದನ್ನು ನೋಡಿ ಅಗ್ನಿವರ್ಮ ಕೋಪದಿಂದ ಹೇಳ್ತಾನೆ, ಮಮ್ಮಿ ಡ್ಯಾಡಿ ಕೆಳಗೆ ಕಾಯ್ತಿದ್ದಾರೆ, ನಮ್ಮ ಹತ್ರ ಕೇವಲ 10 ನಿಮಿಷ ಇದೆ. ಹೀಗೆ ಹೇಳಿ ಅವನು ವಾಶ್ರೂಮ್ಗೆ ಹೋಗ್ತಾನೆ. ರಚಿತಾ ತನ್ನ ಹೊಟ್ಟೆ ಮೇಲೆ ಕೈ ಇಟ್ಟುಕೊಂಡು ಮೆಲ್ಲಗೆ ಎದ್ದೇಳ್ತಾಳೆ ಮತ್ತು ತನ್ನ ಕೈಗಂಟಿದ ರಕ್ತವನ್ನು ನೋಡ್ತಾಳೆ. ಯಾಕಂದರೆ ಅಗ್ನಿವರ್ಮ ತಾನು ಏನು ಮಾಡಬೇಕು ಅಂದ್ಕೊಂಡಿದ್ದನೋ ಅದನ್ನು ಮಾಡಿದ್ದ. ಆದರೆ ಅದಕ್ಕಿಂತ ಹೆಚ್ಚಾಗಿ ಏನಾದರೂ ಮಾಡೋ ಅಷ್ಟರಲ್ಲಿ ಅಗ್ನಿವರ್ಮನ್ ಡ್ಯಾಡಿ ಬಂದಿದ್ದರು. ಹಾಗಾಗಿ ಅವನಿಗೆ ಏನೂ ಮಾಡೋದಕ್ಕಾಗಿರಲಿಲ್ಲ. ಅದಕ್ಕೆ ಅಗ್ನಿವರ್ಮನಿಗೆ ಕೂಡ ತುಂಬ ಕೋಪ ಬರ್ತಿತ್ತು. ಸ್ವಲ್ಪ ಹೊತ್ತಿನ ನಂತರ ಅಗ್ನಿವರ್ಮ ಹೊರಗೆ ಬಂದು ಅವಳಿಗೆ ವಾಶ್ರೂಮ್ಗೆ ಹೋಗೋದಕ್ಕೆ ಸನ್ನೆ ಮಾಡ್ತಾನೆ. ಆದರೆ ಅವಳಿಗೆ ಏಳೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ, ತುಂಬ ನೋವಾಗ್ತಿತ್ತು. ಅದನ್ನು ನೋಡಿ ಅಗ್ನಿವರ್ಮ ಕೋಪದಿಂದ ಅವಳನ್ನ ತನ್ನ ತೋಳುಗಳಲ್ಲೆತ್ಕೊಂಡು ವಾಶ್ರೂಮ್ಗೆ ಕರ್ಕೊಂಡು ಹೋಗ್ತಾನೆ. ತಾನು ಹೊರಗೆ ಬಂದು ಅವಳಿಗಾಗಿ ಕಾಯ್ತಾನೆ. ಇತ್ತ ರಚಿತಾ ಫ್ರೆಶ್ ಆಗಿ ಹೊರಗೆ ಬರ್ತಾಳೆ. ಆದರೆ ಅವಳ ಹತ್ರ ಬಟ್ಟೆ ಇರಲಿಲ್ಲ. ಯಾಕಂದರೆ ಅವಳಲ್ಲಿದ್ದ ಬಟ್ಟೆಯನ್ನು ಅಗ್ನಿವರ್ಮ ಅರ್ಧ ಹಾಕಿದ್ದ. ಹಾಗಾಗಿ ಅವಳು ಗಾಬರಿಯಿಂದ ಮೈಗೆ ಟವೆಲ್ ಸುತ್ತಕೊಂಡು ಹೊರಗೆ ಬರ್ತಾಳೆ. ಅದಕ್ಕಿಂತ ಬೇರೆ ಏನೂ ಇರಲಿಲ್ಲ ಅವಳ ಹತ್ರ. ಅವಳನ್ನ ಆ ಸ್ಥಿತಿಯಲ್ಲಿ ನೋಡಿ ಅಗ್ನಿವರ್ಮನ ಮೈಯಲ್ಲಿ ಬೆಂಕಿ ಹತ್ಕೊಂಡಂತಾಗತ್ತೆ. ಅವನು ಮತ್ತೆ ಹತೋಟಿ ತಪ್ತಾನೆ. ಅವನು ಸಡನ್ನಾಗಿ ಅವಳ ಹತ್ರ ಬಂದು ಅವಳ ಸೊಂಟವನ್ನು ಹಿಡಿದು ತನ್ನ ತುಟಿಗಳನ್ನು ಅವಳ ಕಿವಿ ಹತ್ರ ತಂದು ಪಿಸುಗುಡ್ತಾ ಹೇಳ್ತಾನೆ, ನಿನಗೆ ನಾನು ಮತ್ತೆ ನಿನ್ನ ಜೊತೆ ಅದೆಲ್ಲ ಮಾಡಬೇಕು ಅಂತಿದೆಯಾ? ನನಗೆ ಯಾವುದೇ ತೊಂದರೆ ಇಲ್ಲ, ನಾನು ತಯಾರಿದ್ದೀನಿ. ನಮ್ಮ ಮಮ್ಮಿ ಡ್ಯಾಡಿ ಎಷ್ಟೇ ಕೋಪ ಮಾಡಿಕೊಂಡ್ರು ಸರಿ, ಅವರಿಗೆ ಮೊಮ್ಮಕ್ಕಳಾದಾಗ ಅವರು ಖುಷಿಯಾಗಿ ಆಗ್ತಾರೆ. ಇದನ್ನು ಕೇಳಿ ಅವಳು ಗಾಬರಿಯಿಂದ ಅವನನ್ನು ದೂರ ತಳ್ಳೋದಕ್ಕೆ ಪ್ರಯತ್ನಿಸ್ತಾ ಹೇಳ್ತಾಳೆ, ಇಲ್ಲ ಹಾಗೇನಿಲ್ಲ, ಅದು ನನ್ನ ಹತ್ರ ಬಟ್ಟೆ ಇರಲಿಲ್ಲ, ನೀವು ಆ ಬಟ್ಟೆಗಳನ್ನ ಹರಿದು ಹಾಕಿದ್ದೀರಾ ಮತ್ತು ಅವು ನೆಂದು ಹೋಗಿವೆ, ಅದಕ್ಕೆ ನಾನು ಹೀಗೆ ಹೊರಗೆ ಬಂದೆ. ಇದನ್ನು ಕೇಳಿ ಅಗ್ನಿವರ್ಮ ಅವಳನ್ನ ದಿಟ್ಟಿಸಿ ನೋಡ್ತಾನೆ. ಅವಳ ಕಳಂಕವಿಲ್ಲದ ಮುಖ, ಹಾಲಿನಂಥ ಮೈಬಣ್ಣ ಪೂರ್ತಿಯ ಗುಲಾಬಿ ಬಣ್ಣಕ್ಕೆ ತಿರುಗಿದ್ವು. ಅವಳ ಕೆನ್ನೆಗಳು ಟೊಮೆಟೊ ಥರ ಕೆಂಪಗಾಗಿದ್ವು, ತುಟಿಗಳು ಕೂಡ ಹಾಗೇ ಇದ್ವು. ಇದೆಲ್ಲವೂ ಸ್ವಲ್ಪ ಹೊತ್ತಿನ ಹಿಂದೆ ಅವರಿಬ್ಬರ ನಡುವೆ ನಡೆದಿದ್ದರಿಂದ ಆಗಿತ್ತು. ಆ ಕ್ಷಣ ನೆನಪಾಗ್ತಂತೆ ಅಗ್ನಿವರ್ಮನ ಮನಸ್ಸಲ್ಲಿ ಒಂದು ವಿಚಿತ್ರವಾದ ನೆಮ್ಮದಿ ಉಂಟಾಗತ್ತೆ. ಯಾಕಂದರೆ ಅವನು ಈ ಹುಡುಗಿಯನ್ನು ಗೆದ್ದಿದ್ದ. ಈಗ ಈ ಹುಡುಗಿ ಕೇವಲ ಅವನವಳೆ. ಅವನು ಪೂರ್ತಿಯಾಗಿ ಪಡೆಯೋದಕ್ಕೆ ಸಾಧ್ಯ ಆಗದಿದ್ದರೂ ಏನು ಮಾಡಬೇಕು ಅದನ್ನು ಮಾಡಿದ್ದ ಮತ್ತು ಈ ಹುಡುಗಿ ನಿರ್ದೋಷಿ ಅನ್ನೋದಕ್ಕೆ ಅವನಿಗೆ ಸಾಕ್ಷಿ ಸಿಕ್ಕಿತ್ತು. ಇದೇ ಯೋಚನೆಯಲ್ಲಿ ಅವನು ರಕ್ತದ ಹನಿಗಳಿದ್ದ ಬೆಡ್ಡನ್ನು ನೋಡ್ತಾನೆ. ಅದನ್ನು ಕಂಡವನಿಗೆ ತನ್ನ ಬಗ್ಗೆ ತುಂಬ ಪ್ರೌಡ್ ಅನಿಸುತ್ತೆ. ಅವನು ಅವಳ ಸೊಂಟ ಹಿಡಿದು ಹೇಳ್ತಾನೆ, ಹಾಗಾದರೆ ನೀನು ನನ್ನಿಂದ ಏನು ಬಯಸ್ತೀಯಾ? ನಿನ್ನ ಪರವಾಗಿ ನಾನು ಏನು ಮಾಡಬೇಕು ಅಂತ ನನಗೆ ಹೇಳು. ಇದನ್ನು ಕೇಳಿ ಅವಳು ಗಾಬರಿಯಿಂದ ಹೇಳ್ತಾಳೆ, ನನಗೆ ಬರೀ ಬಟ್ಟೆ ಬೇಕಷ್ಟೇ, ಮಾಡಿ ನನಗೆ ಬಟ್ಟೆ ವ್ಯವಸ್ಥೆ ಮಾಡಿ. ಅಗ್ನಿವರ್ಮ ಅವಳನ್ನು ಕರ್ಕೊಂಡು ಕ್ಲಾಸೆಟ್ ಒಳಗಡೆ ಹೋಗ್ತಾನೆ. ಬಾಗಿಲು ತೆರೆದು ಅವಳನ್ನು ಒಳಕ್ಕೆ ಕರ್ಕೊಂಡು ಹೋಗ್ತಾನೆ. ಒಳಗೆ ಹೋದ ತಕ್ಷಣ ರಚಿತಾ ಅಲ್ಲಿನ ದೃಶ್ಯ ನೋಡಿ ಆಶ್ಚರ್ಯ ಪಡ್ತಾಳೆ. ಯಾಕಂದರೆ ಎದುರುಗಡೆ ಲಂಗ, ಸೀರೆ, ಸೂಟ್ ಹೀಗೆ ಎಲ್ಲ ಬಗೆಯ ಬಟ್ಟೆಗಳಿದ್ವು. ಅದು ಒಂದು ಶಾಪಿಂಗ್ ಮಾಲ್ ಥರ ಕಾಣ್ತಿತ್ತು. ಎಲ್ಲ ಕಡೆ ಹುಡುಗಿರ ಬಟ್ಟೆಗಳೇ ಇದ್ವು. ಅವಳ ಆಶ್ಚರ್ಯದಿಂದ ಅಗ್ನಿವರ್ಮನನ್ನು ನೋಡ್ತಾ ಕೇಳ್ತಾಳೆ, ಇಷ್ಟೊಂದು ಬಟ್ಟೆಗಳಾ? ಅಗ್ನಿವರ್ಮ ಅವಳ ಹೆಗಲ ಮೇಲೆ ತನ್ನ ತಲೆ ಇಟ್ಟು ಕಣ್ಣು ಮುಚ್ಕೊಳ್ತಾನೆ. ಮೆಲ್ಲಗೆ ಅವಳ ಹೊಟ್ಟೆ ಮೇಲೆ ಕೈಯಿಟ್ಟು ಹೇಳ್ತಾನೆ, ಇಷ್ಟೊಂದು ಬಟ್ಟೆಗಳನ್ನ ನಾವು ನಿನಗಾಗಿ ತಂದಿದ್ದೀನಿ. ಕೆಲವು ದಿನಗಳ ಹಿಂದೆ ತಂದಿದ್ದು. ಇವೆಲ್ಲವೂ ನಿನ್ನವೇ. ನಿನಗೆ ಯಾವುದು ಬೇಕೋ ಅದನ್ನು ಧರಿಸು, ಹೊರಗೆ ಬಾ. ನಮ್ಮ ಹತ್ರ ಕೇವಲ 3 ನಿಮಿಷ ಸಮಯ ಇದೆ. ನಾನು 2 ನಿಮಿಷದೊಳಗೆ ತಯಾರಾಗಬೇಕು. ಇದನ್ನು ಕೇಳಿ ಅವಳು ಆಶ್ಚರ್ಯ ಪಡ್ತಾಳೆ. ಮತ್ತು ಏನೋ ಹೇಳೋದಕ್ಕೆ ಹೋದಾಗ ಅಗ್ನಿವರ್ಮ ಅವಳ ತುಟಿಗಳ ಮೇಲೆ ತನ್ನ ತುಟಿಗಳನ್ನ ಒತ್ತಿ ಅವಳನ್ನ ಮುತ್ತಿಡೋದಕ್ಕೆ ಶುರು ಮಾಡ್ತಾನೆ. ಕತೆ ಮುಂದುವರಿಯುತ್ತೆ. Thank you.